ಹಾಯ್ ಹೆಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಉತ್ತರ ಕರ್ನಾಟಕದ ಚಕೋಲಿನ ತೋರಿಸ್ತಾ ಇದ್ದೀನಿ. ಇದು ಭಾಳ ಸರಳಾಗಿದೆ. ಇದು ಯಾವಾಗ ಮಾಡಬೇಕಂದ್ರೆ, ನಮ್ಮ ಮನೇಲಿ ತರಕಾರಿ ಖಾಲಿಯಾಗಿರುತ್ತೆ, ಆಮೇಲೆ ದಿನಾಲೂ ಅಡುಗೆ ಮಾಡಿ ನಮಗೆ ಬೇಜಾರಾಗಿಬಿಟ್ಟಿರುತ್ತೆ, ಏನಪ್ಪ ಎಷ್ಟು ಸಲ ಅಡುಗೆ ಮಾಡಬೇಕು ಅಂತ ಅನಿಸುತ್ತಲ್ಲ, ಅಂಥ ಟೈಮಲ್ಲಿ ಮಾಡಿ. ಇದು ಯಾಕೆ ಹೇಳ್ತಿದ್ದೆ ಅಂದರೆ ತುಂಬಾ ಸರಳವಾಗಿದೆ, ಬೇಗ ಆಗುತ್ತೆ, ಬೇಜಾರಾದಾಗಂತೂ ಬೇಗ ಮುಗಿಯುತ್ತೆ ಇದು ಅಡುಗೆನ. ಇವಾಗ ನಾನು ನೀರು ತೊಗೊಂಡಿದ್ದೀನಿ, ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿಟ್ಕೋಬೇಕು. ಆಮೇಲೆ ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಇದು ಚಪಾತಿ ಹಿಟ್ಟು ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು, ಭಾಳ ಅಳಸಾಗಿ ಅಂದರೆ ತಿಳಿಯಾಗಿ ಕಲಿಸ್ತಾರಲ್ಲ ಆ ಟೈಪೆಲ್ಲ ಮಾಡಬೇಡಿ. ನೋಡಿ, ಇವಾಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ತೋರಿಸ್ತಾ ಇದ್ನಲ್ಲ. ಆಮೇಲೆ ನಾನು 4 ಚಪಾತಿ ಅಷ್ಟನ್ನು ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮದು ಕಿಚನ್ ಕಟ್ಟಿ ದೊಡ್ಡದಾಗಿದೆ. ಕಿಚನ್ ಕಟ್ಟಿ ಮೇಲೆ ಮಾಡೋದ್ರಿಂದ ಬೇಗ ಬೇಗನೂ ಆಗುತ್ತೆ, ದೊಡ್ಡ ಸೈಜಲ್ಲಿ ಮಾಡ್ಕೋಬೋದು. ನಾವು 4 ಚಪಾತಿ ಒಂದೊಂದಾಗಿ ಲಟ್ಸಿದ್ರೆ 4 ಸಲ ಮಾಡಬೇಕಾಗುತ್ತೆ. ಆದರೆ ನಾನು ಒಂದೇ ಸಲಕ್ಕೆ 4 ಚಪಾತಿ ಲಟ್ಸಿದ್ದೀನಿ, ಅಂದರೆ ಕಟ್ಟಿ ದೊಡ್ಡದಾಗಿದೆ. ಇನ್ನೊಂದು ನನಗೊಬ್ಬರು ಫ್ರೆಂಡ್ ಕಮೆಂಟ್ ಮಾಡಿದರು, ಚಕ್ಲಿ ಮಾಡಿದ್ದು ಅಂದರೆ ಕಟ್ಟಿ ಮೇಲೆ ಮಾಡಿದ್ದೀರಲ್ಲ, ಕ್ಲೀನಾಗಿರುತ್ತಾ, ಸ್ಲ್ಯಾಬ್ ಮೇಲೆ ಮಾಡಿದ್ದೀರಿ ಅಂತ ಹೇಳಿದ್ರು ಅವರು. ಬಟ್ ಇದು ಕಿಚನ್ಗೆ ಅಂತ ನಾವು ಮಾಡಿಸಿರೋದು ಕಲ್ಲು, ನ್ಯಾಚುರಲ್ ಕಲ್ಲು ನಾನು ಹಾಕ್ಸಿರೋದು. ಯಾಕಂದರೆ ಇದು ನಮಗೆ ರೊಟ್ಟಿ ಚಪಾತಿ ಎಲ್ಲ ನಮ್ಮ ಸೈಡ್ ಈ ಥರ ಕಲ್ಲು ಮೇಲೆ ಮಾಡ್ತೀವಿ, ಅದಕ್ಕೋಸ್ಕರ ನಾವು ನ್ಯಾಚುರಲ್ ಕಲ್ಲೇ ಹಾಕ್ಸಿರೋದು. ನಿಮ್ಗೆ ಇನ್ನೊಂದು ಡೌಟ್ ಇತ್ತು ಅಂದರೆ ನಾನು ಕಿಚನ್ ಕ್ಲೀನಿಂಗ್ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿ ತೋರಿಸಿದ್ದೀನಿ. ಅದೇನು ತೋರಿಸ್ತೀನಿ ದಿನಾಲೂ ನಾನು ಅದೇ ಥರನೇ ನಮ್ಮ ಕಟ್ಟೆನೇ ಇರೋದು, ನೀವು ಆ ವಿಡಿಯೋನ ನೋಡ್ಬೋದು. ಆಮೇಲೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದು ಉಪ್ಪು ಮಾತ್ರ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದು ನೀರು ಕಾದ್ಮೇಲೆ ನಾವೇನು ಚಕೋಲಿ ಕಟ್ ಮಾಡಿಟ್ಟಿದ್ದೀವಿ ಅಲ್ಲ ಚಪಾತಿದು, ಅದನ್ನು ನಾವು ಹಾಕಬೇಕು. ಇದು ನೀರು ಕಾದ್ಮೇಲೆ ಹಾಕಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಹಾಕೋದ್ರಿಂದ ನಾವು ಹಾಕಿರೋ ಚಪಾತಿನ ಚಕೋಲಿ ಇದೇನು ಕಟ್ ಮಾಡಿರ್ತೀವಿ ಅದನ್ನು ಬೇಗ ಬೇಯುತ್ತೆ. ನೋಡಿ, ಇವಾಗ ನಾನು ಎಷ್ಟು ಮಾಡಿದ್ನೋ ಹಿಟ್ಟು ಕಲಸಿದ್ನಲ್ಲ ಎಲ್ಲ ಚಪಾತಿನೂ ಕಟ್ ಮಾಡಿ ಹಾಕಿ ಆಯಿತು. ಇವಾಗ ಮಧ್ಯೆ ಮಧ್ಯೆ ಈ ಥರ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಹೊತ್ತೋಗುತ್ತೆ. ಇನ್ನೊಂದು ಸಿಮ್ಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಡಬೇಡಿ, ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರು ಬರುತ್ತೆ. ಬಟ್ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ, ಅದರಲ್ಲಿರೋ ಪೋಷಕಾಂಶ ಹಾಳಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ಕುದ್ದ ಮೇಲೆ ಇದು 3 ವೆರೈಟಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಆಯಿತು, ಇದು ರೆಡಿಯಾಗಿದೆ. ಇದರಲ್ಲಿ 3 ವೆರೈಟಿನ ಹೇಗೆ ಮಾಡಬೇಕು ಅಂತ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಕಮೆಂಟನ್ನು ಹಾಕಿ, ನನಗೂ ಗೊತ್ತಾಗುತ್ತೆ ನಿಮ್ದು ಏನೇನು ಅನಿಸಿಕೆ ಇದೆ ಅಂತ.
ಓಕೆ ಫ್ರೆಂಡ್ಸ್, ಇದರಲ್ಲಿ ನಾನು ಒಂದು ವೆರೈಟಿ ಮಾಡ್ತಾ ಇದ್ದೀನಿ ಮ್ಯಾಗಿ ಮಸಾಲ ಹಾಕಿ. ಮ್ಯಾಗಿ ಮಸಾಲ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಸಣ್ಣವರಿಗೂ ಪ್ರತಿಯೊಬ್ಬರು ಇಷ್ಟಪಡ್ತಾರೆ. ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ, ಮಾಡಿದ ಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ, ನೀವೇ ಹೇಳ್ತೀರಾ ಯಾವ ಥರ ಬಂತು ಏನಾಯಿತು ಅಂತ ನೀವು ಹೇಳ್ತೀರಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಇದನ್ನು ಚಪಾತಿ ನೀವು ಮಾಡಿದಾಗ ಅದಕ್ಕೆ ಮೇಲೆ ಕೆಳಗೆ ಎಣ್ಣೆ ಹಚ್ಕೋಬೇಕು. ನನಗೆ ಹೇಳೋಕೆ ಮರ್ತೋಯ್ತು, ಅಂದರೆ ಅಂಟ್ಕೊಳ್ಳೋದಿಲ್ಲ, ಪದ್ರ ಪದ್ರ ಬರುತ್ತೆ, ಅದಕ್ಕೋಸ್ಕರ. ಇಂದು ನಾನು ಮಸಾಲೆ ಖಾರನ ಹಾಕಿದ್ದೀನಿ. ಇದು ನಮ್ಮ ಸೈಡೆಲ್ಲ ಸಮ್ಮರ್ನಲ್ಲೇ ಮಾಡಿ ಇಟ್ಕೊಳ್ತೀವಿ ಮಸಾಲೆ ಖಾರ ಅಂತ. ಆಮೇಲೆ ಇದರಲ್ಲಿ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕೋ ಅದನ್ನು ಹಾಕ್ಕೋಬೇಕು. ಖಾರ ಕೂಡ ನಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಮಸಾಲೆ ಖಾರ ಯಾರು ಉಣ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಇದ್ರ ರುಚಿ ಏನು ಅಂತ. ಭಾಳನೇ ರುಚಿಯಾಗಿರುತ್ತೆ ಇದು ಮಸಾಲೆ ಖಾರ. ನಮ್ಮ ಸೈಡ್ ತುಂಬ ಚೆನ್ನಾಗಿ ಇದನ್ನು ಇಷ್ಟಪಟ್ಟು ಊಟ ಮಾಡ್ತಾರೆ ಇದನ್ನು. ಮ್ಯಾಗಿ ಮಸಾಲೆ ಅಂದರೆ ಮಕ್ಕಳಿಗಂತೂ ಹೇಳಿ ಮಾಡಿಸ್ದಾಗಿರುತ್ತೆ ಅದು. ಮ್ಯಾಗಿ ತಿನ್ನೋದನ್ನೇ ಬಿಟ್ಟುಬಿಡ್ತಾರೆ ನಿಮ್ಮ ಮಕ್ಕಳು, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಆಮೇಲೆ ಇನ್ನೊಂದು ಹಾಲು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಹಾಲು, ಇನ್ನೊಂದು ಸಕ್ಕರೆ ಸ್ವಲ್ಪ ಹಾಕ್ಕೊಳ್ಬೇಕು. ಸಕ್ಕರೆ ಬೇಡ ಅನ್ನೋರು ಬೆಲ್ಲನ ಹಾಕ್ಕೊಳ್ಳಿ, ನಿಮ್ಗೆ ಯಾವುದು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ. ಸಕ್ಕರೆಗಿಂತ ಬೆಲ್ಲ ಹಾಕಿದರೆ ಒಳ್ಳೆಯದು. ನಾನು ಸಕ್ಕರೆ ಯಾಕೆ ಹಾಕಿದ್ನಂದರೆ ನನ್ನ ಮಕ್ಕಳು ಸ್ವಲ್ಪ ಸಕ್ಕರೆನೇ ಈ ಇದರಲ್ಲಿ ಚಕ್ಕೋಲಿ ಒಳಗೆ ಸಕ್ಕರೆನ ಉಣ್ತಾರೆ, ಅದಕ್ಕೋಸ್ಕರ. ಮತ್ತು ನಾನು ಇವಾಗ ತೋರಿಸ್ನಲ್ಲ ಪ್ಲೇಟಲ್ಲಿ ಮಸಾಲೆ ಖಾರ ಹಾಕಿ ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ಫೇವ್ರೇಟು ನೋಡಿ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಮಸಾಲೆ ಖಾರ ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಉಂಡ್ರೆ ಅಪ್ಪ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ನನಗನ್ಸುತ್ತೆ ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋನ ಅಂತ ಅಂದ್ಕೊಳ್ತೀನಿ. ನೀವು ಟ್ರೈ ಮಾಡ್ತೀರಾ, ಕಮೆಂಟಲ್ಲಿ ಕೂಡ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಏನಾದರೂ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಈ ಈ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ, ಮಿಸ್ ಮಾಡದೆ. ಮತ್ತೆ ಹೊಸ ವಿಡಿಯೋನೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.